ಎಲ್ರಿಗೂ ನಮಸ್ಕಾರ, ನಾನ್ ನಿಮ್ಮ Lakshmi. Welcome to Mani Deepa Fashions. ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಸಬ್ಸ್ಕ್ರೈಬ್ ಮಾಡದೆ ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅವರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಬೆಲ್ ಐಕಾನ್ ಕೂಡ ಆಕ್ಟಿವೇಟ್ ಮಾಡ್ಕೊಳ್ಳಿ. ನೀವು ಬೆಲ್ ಐಕಾನ್ ಆಕ್ಟಿವೇಟ್ ಮಾಡ್ಕೊಂಡ್ರೆ ನಾವು ಯಾವುದೇ ವಿಡಿಯೋ ಪೋಸ್ಟ್ ಮಾಡಿದ್ರು ನಿಮಗೆ ತಕ್ಷಣ ನೋಟಿಫಿಕೇಶನ್ ಬರುತ್ತೆ. ಆಗ ನೀವು ಔಟ್ ಆಫ್ ಸ್ಟಾಕ್ ಆಗೋದಕ್ಕೂ ಮುಂಚೆನೆ ಸ್ಯಾರೀಸ್ನೆಲ್ಲ ಪರ್ಚೇಸ್ ಮಾಡ್ಬೋದು. ಇನ್ನು ಇವತ್ತಿನ saree ಏನಂತಂದ್ರೆ, ಆಕ್ಚುಲಿ ಇವತ್ತೊಂದು ಸ್ಪೆಷಾಲಿಟಿ ಇದೆ ಅಂತ ಹೇಳ್ಬೋದು. ಸ್ಪೆಷಲ್, ಆ ಸ್ಪೆಷಲ್ ಏನಂತ ಅಂದ್ರೆ, ಇನ್ನು ನೀವೆಲ್ಲ ಕೇಳ್ತಾ ಇದ್ರಿ ನಮ್ಗೆ two D pattern, three D pattern ಆ ಥರದ್ರಲ್ಲಿ ಸ್ವಲ್ಪ ಸೆಮಿ ಮೈಸೂರು ಸಿಲ್ಕ್ ತರಿಸಿ ತರಿಸಿ ಅಂತ. ನಿಮ್ಗೆ ಗೊತ್ತು ಪ್ಯೂರ್ ಮೈಸೂರು ಸಿಲ್ಕ್ ಎಷ್ಟು ಕಾಸ್ಟ್ಲಿ ಇದೆ ಅಂತ. ಎಬೌಟ್ ಟ್ವೆಲ್ ತೌಸಂಡೇ ಇದೆ ಈ ತರ ಪ್ಯಾಟರ್ನ್ ಸ್ಯಾರೀಸ್ ಎಲ್ಲಾನು. ಸೊ ನಿಮ್ಗೆ ಸೆಮಿ ಬೇಕು ಅಂತ ನಾನೆಲ್ಲ ಕೇಳಿದ್ರಿ. ಸೊ ಅದಕ್ಕೋಸ್ಕರ ನಾವು ಈಗ ಸೆಮಿಯಲ್ಲಿ ಟೂ ಡಿ ಪ್ಯಾಟರ್ನ್ ಅಲ್ಲಿ ತರಿಸಿದೀವಿ. ತುಂಬಾನೇ ಚೆನ್ನಾಗಿದೆ. ಇವೆಲ್ಲ ಪ್ರೀಮಿಯಂ ಕ್ವಾಲಿಟಿ ಆಗಿದೆ. ಇದೆಲ್ಲ ಫಸ್ಟ್ ಕ್ವಾಲಿಟಿ saree ಆಗಿದೆ. ಸೊ ಯಾವುದೇ ಕಾರಣಕ್ಕೂ ಕ್ವಾಲಿಟಿಯಲ್ಲಿ ಯಾವುದೇ ರೀತಿ ಇಶ್ಯೂ ಇಲ್ಲ. ವೇರ್ ಮಾಡಿದ್ರೆ ಪ್ಯೂರ್ ತರಾನೇ ಅನ್ಸುತ್ತೆ. ಸೊ ಆದಷ್ಟು ಬೇಗ ಪರ್ಚೇಸ್ ಮಾಡಿ, ಲಿಮಿಟೆಡ್ ಸ್ಟಾಕ್ ಇದೆ. ಮತ್ತೆ ಇದು ನೆಕ್ಸ್ಟ್ ಬರುತ್ತೆ ಬರಲ್ಲ ನನಗೆ ಗೊತ್ತಿಲ್ಲ. ಸೊ ಈಗಂತೂ ಅಟ್ ಪ್ರೆಸೆಂಟ್ ಏನ್ ಸ್ಟಾಕ್ ಇದೆ ಅದು ಮಾತ್ರ ನಾನು ವಿಡಿಯೋ ಮಾಡ್ತೀನಿ. ನೆಕ್ಸ್ಟ್ ಪ್ರೀ ಬುಕಿಂಗ್ ಆರ್ಡರ್ ತಗೊಳ್ಳೋದಕ್ಕೆ ನನಗೆ ಈ ಸ್ಟಾಕ್ ಮತ್ತೆ ಬರುತ್ತೆ ಬರಲ್ಲ ಅನ್ನೋದೇ ಡೌಟ್ ಇದೆ. ಸೊ ಅದಕ್ಕೋಸ್ಕರ ನಿಮ್ಗೆ ಏನಾದ್ರು ಇಷ್ಟ ಆದ್ರೆ ಆದಷ್ಟು ಬೇಗ ಬುಕ್ ಮಾಡ್ಕೊಂಬಿಡಿ. ಇನ್ನು ಇವತ್ತಿನ ಕಲೆಕ್ಷನ್ಸ್ ನೋಡೋಣ. ಇನ್ನು ಇವತ್ತಿನ ಫಸ್ಟ್ ಕಲೆಕ್ಷನ್ ನೀವು ನೋಡ್ತಾ ಇರ್ಬೋದು, ನಾನು ವೇರ್ ಮಾಡಿರೋ saree ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡಿ. ರೆಡ್ ಅಂಡ್ ಗ್ರೀನ್ ಕಾಂಬಿನೇಷನ್, ಇದಂತೂ ತುಂಬಾನೇ ಹಿಟ್ ಕಾಂಬಿನೇಷನ್ ಅಂತಾನೆ ಹೇಳ್ಬೋದು. ತುಂಬಾನೇ ಚೆನ್ನಾಗಿದೆ. ಈ ವರಮಹಾಲಕ್ಷ್ಮಿ ಫೆಸ್ಟಿವಲ್ಗೆ ಒಂದು ಹೇಳ್ ಮಾಡಿಸಿರುವಂಥ ಸ್ಯಾರೀಸ್ ತರ ಇದಾವೆ ಇದೆಲ್ಲ. ತುಂಬಾನೇ ಚೆನ್ನಾಗಿದೆ. ಸೊ ಯಾರು ಕೂಡ ಮಿಸ್ ಮಾಡ್ಕೋಬೇಡಿ. ನೋಡಿ, ಎಲ್ಲ ಬೆಂಟೆಕ್ಸ್ ಬಾರ್ಡರ್, ಬಿಗ್ ಬಾರ್ಡರ್ ಬಂದಿದೆ ನೋಡಿ, ಗ್ಯಾಪ್ ಬಾರ್ಡರು. ಆಕ್ಚುಲಿ ಇದೆಲ್ಲ ಪ್ಯೂರಲ್ಲಿ ಯಾವ ತರ ಬರುತ್ತೋ ಅದೇ ರೀತಿನೇ ಕಾಪಿ ಮಾಡಿದ್ದಾರೆ. ಜರಿ ಕ್ವಾಲಿಟಿ ನೀವು ನೋಡ್ತಾ ಇರ್ಬೋದು, ತುಂಬಾನೇ ಚೆನ್ನಾಗಿದೆ. ಯಾವುದೇ ರೀತಿ ಕ್ವಾಲಿಟಿ ಇಲ್ಲದೆ ಇರೋದಲ್ಲ, ಇದು ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಮಾಡಿದ್ದಾರೆ. ತುಂಬಾನೇ ಚೆನ್ನಾಗಿದೆ saree. ಮತ್ತೆ ತುಂಬಾನೇ ತುಂಬಾನೇ ಬಜೆಟ್ ಫ್ರೆಂಡ್ಲಿ ಪ್ರೈಸಿಗೆ ಕೂಡ ನಾವು ನಿಮಗೆ ಕೊಡ್ತಾ ಇದ್ದೀವಿ. ನೋಡಿ, ತುಂಬಾನೇ ಚೆನ್ನಾಗಿದೆ. ನೋಡಿ, ಈ saree, ಈ ಸ್ಯಾರಿಗೆ ಪಲ್ಲು ನೋಡಿ ಈ ತರ ಗ್ರೀನ್ ಕಲರ್ ಅಲ್ಲಿ ಬಂದಿದೆ. ವಾವ್, ನೋಡಿ ಎಷ್ಟು ಚೆನ್ನಾಗಿದೆ. ಮತ್ತೆ ಈ ಗ್ರೀನ್ ಕಲರ್ ಅಲ್ಲೇನೆ ಕಾಂಟ್ರಾಸ್ಟ್ ಬ್ಲೌಸ್ ಬಂದಿದೆ, ತುಂಬಾನೇ ಚೆನ್ನಾಗಿದೆ. ಆಕ್ಚುಲಿ ಬ್ಲೌಸ್ ಕೂಡ ಈ ಗ್ರೀನ್ ಕಲರ್ ಅಲ್ಲೇನೆ ಪ್ಲೈನ್ ಬಂದು ಬಾರ್ಡರ್ ಬರುತ್ತೆ, ಕಾಂಟ್ರಾಸ್ಟ್ ಬ್ಲೌಸು ತುಂಬಾನೇ ಚೆನ್ನಾಗಿದೆ. ಈ ಸ್ಯಾರೀಸ್ನಂತೂ ಯಾವುದೇ ಕಾರಣಕ್ಕೂ ಇಷ್ಟ ಆದರೆ ನೀವು ಮಿಸ್ ಮಾಡ್ಕೊಳ್ಳೋಕೆ ಹೋಗ್ಬೇಡಿ. ಇಷ್ಟ ಆಗಿದ ತಕ್ಷಣ ಸ್ಕ್ರೀನ್ ಶಾಟ್ ಕಳಿಸಿ, ಯಾಕಂದ್ರೆ ಲಿಮಿಟೆಡ್ ಸ್ಟಾಕ್ ಇದೆ. ನೀವು ನೋಡ್ತಾ ಇರ್ಬೋದು ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ ಲುಕ್ಕು ತುಂಬಾನೇ ಚೆನ್ನಾಗಿದೆ. ಕಲರ್ಸು ಕೂಡ ಒಂದಕ್ಕಿಂತ ಒಂದು ಸೂಪರ್ವಾಗಿದೆ. ಇನ್ನು ಪ್ರೈಸ್ ಅಂತೂ ತುಂಬಾ ಅಂದ್ರೆ ತುಂಬಾನೇ ರೀಸನಬಲ್ ಪ್ರೈಸ್ ಇದೆ. ಸೊ ನಾವು ಪ್ರೈಸ್ನ ಲಾಸ್ಟಲ್ಲಿ ಹೇಳ್ತೀವಿ, ಯಾವುದೇ ಕಾರಣಕ್ಕೂ ವಿಡಿಯೋನ ಸ್ಕಿಪ್ ಮಾಡಬೇಡಿ.
ಲಾಸ್ಟ್ವರೆಗೂ ನೋಡಿ, ಸ್ಕಿಪ್ ಮಾಡಿದ್ರೆ ನಿಮಗೆ ಪೂರ್ತಿ ಇನ್ಫಾರ್ಮೇಶನ್ ಸಿಗೋದಿಲ್ಲ. ಇನ್ನು ನೆಕ್ಸ್ಟ್ ಕಲೆಕ್ಷನ್ ನೋಡೋಣ. ನಾ ನೆಕ್ಸ್ಟ್ ಕಲರ್ ನೀವು ನೋಡ್ತಾ ಇರ್ಬೋದು, very beautiful navy blue and ಕನಕಾಂಬ್ರ ಕಲರ್. ನೋಡಿ ಎಷ್ಟು ಚೆನ್ನಾಗಿದೆ ಕಾಂಬಿನೇಷನ್ ಅಂತೂ. ಇದೆಲ್ಲ ಟ್ರೆಂಡಿಂಗ್ ಇವಾಗ ಯಾವ್ದು ನಡೀತಾ ಇದೆಯೋ ಅದನ್ನೇ ನಾವು ತರಿಸಿರೋದು. ನೋಡಿ ಮೇಲ್ಗಡೆ ಪ್ಯೂರಲ್ಲಿ ಕೊಡ್ತಾರಲ್ಲ ಅದೇ ರೀತಿ ಮ್ಯಾಂಗೋ ಬಾರ್ಡರ್ ಕೊಟ್ಟಿದ್ದಾರೆ. ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡಿ. ಪ್ಯೂರಲ್ಲಿ ಯಾವ ಥರ ಬರುತ್ತೋ ಅದನ್ನೇ ಸೇಮ್ ಕಾಪಿ ಮಾಡಿರೋದು. ಇದು ಪ್ಯೂರಾ ಸೆಮಿನಾ ಅಂತಾನೆ ಗೊತ್ತಾಗಲ್ಲ ನೀವು ವೇರ್ ಮಾಡಿದ್ರೆ, ಅಷ್ಟು ಚೆನ್ನಾಗಿದೆ ನೋಡಿ. ಪ್ಯೂರ್ ತಗೋಬೇಕು ಅಂದರೆ ಎಷ್ಟು ತುಂಬಾನೇ ಅಮೌಂಟ್ ನಾವು ಕೊಡಬೇಕಾಗತ್ತೆ. ಸೊ ಪ್ಯೂರ್ ಥರ ಇರೋವಂಥ ಒಂದು ಸೆಮಿ ತಗೋಬೇಕು ಅಂತ ನಿಮ್ಮ ಮೈಂಡಲ್ಲಿ ಇದ್ದರೆ ಹಂಡ್ರೆಡ್ ಪರ್ಸೆಂಟ್ ತುಂಬಾ ಪ್ರೀಮಿಯಂ ಕ್ವಾಲಿಟಿಲಿದೆ. ನೀವು ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ. ನೋಡಿ ತುಂಬಾ ಚೆನ್ನಾಗಿದೆ. ನೋಡಿ ಎಷ್ಟು ಚೆನ್ನಾಗಿದೆ. ಬೋತ್ ಸೈಡು ನೋಡಿ ಇದೇ ಥರ ಬಾರ್ಡರ್ ಬಂದಿದೆ, ತುಂಬಾ ಸೂಪರ್ ಆಗಿದೆ. ಈ ಸ್ಯಾರಿಗೂ ಅಷ್ಟೇ ನಾನು ವೇರ್ ಮಾಡಿದ್ದೀನಲ್ಲ ಅದೇ ಥರ ಪಲ್ಲು ಬಂದಿದೆ, ವೇರ್ ಮಾಡಿರೋ saree ಥರನೇ. ಮತ್ತು ಕಾಂಟ್ರಾಸ್ಟ್ ಕಲರಲ್ಲಿ ಬಾರ್ಡರ್ ಕಲರಲ್ಲಿ ಪ್ಲೈನ್ ಬ್ಲೌಸ್ ಬಂದು ಇದೇ ರೀತಿ ಬಾರ್ಡರ್ ಬಂದಿದೆ. ತುಂಬಾ ಚೆನ್ನಾಗಿದೆ. ವರ್ಕ್ ಮಾಡಿಸ್ಕೊಂಡ್ರಂತೂ ನಿಮಗೆ ತುಂಬಾ ಚೆನ್ನಾಗಿರುತ್ತೆ. ವರ್ಕ್ ಮಾಡಿಸಿ ನೀವು ವೇರ್ ಮಾಡಿದ್ರೆ ಸೇಮ್ ಪ್ಯೂರ್ ಅಂತಾನೆ ಅನ್ಕೊಂತಾರೆ, ಸೆಮಿ ಅಂತ ಯಾರಿಗೂ ಕಂಡುಹಿಡಿಯೋದಕ್ಕೆ ಸಾಧ್ಯ ಇಲ್ಲ, ಅಷ್ಟು ಚೆನ್ನಾಗಿದೆ. ಇನ್ನು ನೆಕ್ಸ್ಟ್ ಕಲರ್ ನೋಡೋಣ. ನನ್ನ ನೆಕ್ಸ್ಟ್ ಕಲರ್ ನೀವು ನೋಡ್ತಾ ಇರ್ಬೋದು, very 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 beautiful ಅಂತ ಹೇಳ್ಬೋದು. ತುಂಬಾನೇ ಚೆನ್ನಾಗಿದೆ ನೋಡಿ. ಟ್ರೆಡಿಷ್ನಲ್ ಆಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಮೆರೂನ್ ಮತ್ತೆ bottle green combination, wow super ಆಗಿದೆ. ಈಗ ನಾನು ವೇರ್ ಮಾಡಿರೋ saree red and bottle green combination, ಇದು maroon and bottle green combination. ಎರಡೂ ಸ್ಯಾರಿನೂ ಅಷ್ಟೇ ತುಂಬಾನೇ ಚೆನ್ನಾಗಿದೆ ನೋಡಿ. ಕಲರ್ಸು ನೀವು ತೋ ತೋರಿಸುವಂಥ ಸ್ಯಾರೀಸ್ ಎಲ್ಲನೂ ನಿಮಗೆ ಕನ್ಫ್ಯೂಸ್ ಆಗುತ್ತೆ, ಯಾವ್ದು ತಗೊಂಡ್ಲಿ ಯಾವ್ದು ಬಿಡಲಿ ಅಂತ. ಅಷ್ಟು ಚೆನ್ನಾಗಿದೆ ಕಲರ್ ಕಾಂಬಿನೇಷನ್ಸು ಮತ್ತು ಬಾರ್ಡರ್ಸು ಎಲ್ಲನೂ ತುಂಬಾ ಚೆನ್ನಾಗಿದೆ. ಈ ಸ್ಯಾರೀಸ್ ಅಂತೂ ನನಗೆ ತುಂಬಾ ಇಷ್ಟ ಆಗಿ ನಾನು ತರಿಸಿದ್ದು ಆ್ಯಕ್ಚುಲಿ. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ, ತುಂಬಾ ಚೆನ್ನಾಗಿದೆ. ಮತ್ತು ಪ್ಯೂರ್ ಥರನೇ ಅನಿಸುತ್ತೆ ನನಗಂತೂ. ನೋಡ್ತಾ ಇದ್ರೆ ಇದೆಲ್ಲ ಪ್ಯೂರ್ ಸ್ಯಾರೀಸ್ ಅಂತಲೇ ಅನ್ನಿಸ್ತಾ ಇದೆ, ಅಷ್ಟು ಚೆನ್ನಾಗಿದೆ ಕ್ವಾಲಿಟಿ ಎಲ್ಲ. ನೋಡಿ ಈ ಸ್ಯಾರಿಗೆ ನಾನು ವೇರ್ ಮಾಡಿರೋ ಥರನೇ ವೇರ್ ಮಾಡಿರೋ saree ಥರನೇ ಪಲ್ಲು ಬರುತ್ತೆ. ಮತ್ತೆ ಬ್ಲೌಸ್ ಕೂಡ ಬಾರ್ಡರ್ ಕಲರಲ್ಲಿ ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ. ಪ್ಲೈನ್ ಬ್ಲೌಸ್ ಬಂದು ಇದೇ ರೀತಿ ಬಾರ್ಡರ್ ಬರುತ್ತೆ. ಬೋತ್ ಸೈಡ್ ಕೂಡ ಬಿಗ್ ಬಾರ್ಡರ್. ಇನ್ನ ನೆಕ್ಸ್ಟ್ ಕಲರ್ ನೋಡೋಣ. ಕಲರ್ ನೀವು ನೋಡ್ತಾ ಇರ್ಬೋದು, very beautiful Rama green and navy blue, Rama green and navy blue combination. ಇದು ಅಷ್ಟೇ ತುಂಬಾನೇ ಸೂಪರ್ ಆಗಿದೆ. ನಾನು ತೋರಿಸ್ತಾ ಇರೋಂಥ ಸ್ಯಾರೀಸ್ ಎಲ್ಲನೂ ಒಂದಕ್ಕಿಂತ ಒಂದು ಹಾಸಮ್ ಆಗಿದೆ ಅಂತಲೇ ಹೇಳ್ಬೋದು. ತುಂಬಾನೇ ಚೆನ್ನಾಗಿದೆ, ಲಿಮಿಟೆಡ್ ಸ್ಟಾಕ್ ಇದೆ. ದಯವಿಟ್ಟು ಯಾರು ಕೂಡ ಮಿಸ್ ಮಾಡ್ಕೋಬೇಡಿ, ಯಾಕಂದರೆ ನಾವು ಅಷ್ಟು ಬಜೆಟ್ ಫ್ರೆಂಡ್ಲಿ ಪ್ರೈಸಿಗೆ ಕೂಡ ನಿಮಗೆ ಕೊಡ್ತಾ ಇದ್ದೀವಿ. ನಾನು ಹೇಳೋ ಪ್ರೈಸ್ನ ನೀವು ಕೇಳಿದ್ರೆ ತುಂಬಾನೇ ಶಾಕ್ ಆಗ್ತೀರಾ, ಚಾಲೆಂಜಿಂಗ್ ಪ್ರೈಸ್ ಅಂತಲೇ ಹೇಳ್ಬೋದು. ಅಷ್ಟು ಬಜೆಟ್ ಫ್ರೆಂಡ್ಲಿ ಪ್ರೈಸ್ಗೆ ಈ ಸ್ಯಾರೀಸ್ನ ನಾವು ಕೊಡ್ತಾ ಇದ್ದೀವಿ. ಮತ್ತೆ ಇದೆಲ್ಲ ಮತ್ತೆ ಹೇಳ್ತಾ ಇದ್ದೀನಿ, premium quality semi Mysore silk sarees ಆಗಿದೆ. ಇದೆಲ್ಲ ಕ್ರೇಪ್ ಸ್ಯಾರೀಸ್, ಇದು ಇದೆಲ್ಲ premium quality semi Mysore silk crepe sarees, ತುಂಬಾನೇ ಚೆನ್ನಾಗಿದೆ. ಇನ್ನು ಈ ಸ್ಯಾರಿಗೂ ನಾನು ಹೇಳಿರೋ ಹಾಗೆ ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ, ಕಾಂಟ್ರಾಸ್ಟ್ ಪಲ್ಲು ಬರುತ್ತೆ, ಸೇಮ್ ನನಗೆ ವೇರ್ ಮಾಡಿರೋ ಸ್ಯಾರಿಲಿ ಯಾವ ಥರ ಇದೆಯೋ ಅದೇ ಥರನೇ ಇದೆ. ಒಂದಕ್ಕಿಂತ ಒಂದು ಸೂಪರ್ ಆಗಿದೆ. ಯಾರು ಕೂಡ ಮಿಸ್ ಮಾಡ್ಕೋಬೇಡಿ ಈ ಕಲೆಕ್ಷನ್ಸ್ನ. ಇನ್ನು ಪ್ರೈಸ್ ವಿಷಯಕ್ಕೆ ಬಂದರೆ, ಈ ಸ್ಯಾರೀಸ್ಗೆಲ್ಲ ನಾವು ಕೊಡ್ತಾ ಇರುವಂಥ offer price only thousand eight ninety nine rupees ಮತ್ತು ಫ್ರೀ ಶಿಪ್ಪಿಂಗ್ ಕೂಡ ಕೊಡ್ತಾ ಇದ್ದೀವಿ. ನೀವು ಈ ಆಫರ್ನಂತೂ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ. Only thousand eight ninety nine rupees ಮತ್ತು ಫ್ರೀ ಶಿಪ್ಪಿಂಗ್ ಕೂಡ ನಿಮಗೆ ಸಿಗ್ತಾ ಇದೆ. ಸೊ ಆದಷ್ಟು ಬೇಗ ಬುಕ್ ಮಾಡ್ಕೊಳ್ಳಿ. ನಿಮ್ಗೆ ಯಾವ್ದು ಇಷ್ಟ ಆದರೆ ಆ ಕಲರ್ನ. ನಿಮ್ಗೆ ಏನಾದರೂ ಇಷ್ಟ ಆದರೆ ಸ್ಕ್ರೀನ್ಶಾಟ್ ತೆಗೆದು ಡಿಸ್ಕ್ರಿಪ್ಷನ್ ಇರೋ ನಂಬರ್ಗೆ ವಾಟ್ಸಪ್ ಮಾಡಿ, ನಾವು ನಿಮಗೆ ಕೊರಿಯರ್ ಮಾಡ್ತೀವಿ. ಕ್ಯಾಶ್ ಆನ್ ಡೆಲಿವರಿ ಆಪ್ಷನ್ ಇಲ್ಲ, ನೀವು ಮೊದಲೇ ಪೇಮೆಂಟ್ ಮಾಡಬೇಕಾಗತ್ತೆ, ಆನ್ಲೈನ್ ಪೇಮೆಂಟು. ಇನ್ನು ಎಷ್ಟೊಂದು ಜನ ಕ್ಯಾಶ್ ಆನ್ ಡೆಲಿವರಿ ಇದೆಯಾ ಅಂತ ನಮಗೆ ಎನ್ಕ್ವೈರಿ ಬರ್ತಾ ಇರುತ್ತೆ. ಅದಕ್ಕೋಸ್ಕರ ನಾನು ವಿಡಿಯೋದಲ್ಲಿ ಮೆನ್ಷನ್ ಮಾಡ್ತಿದ್ದೀನಿ, ಕ್ಯಾಶ್ ಆನ್ ಡೆಲಿವರಿ ಆಪ್ಷನ್ ಇಲ್ಲ. ಇನ್ನು ಮೊದಲನೇ ಆನ್ಲೈನ್ ಪೇಮೆಂಟ್ ಮಾಡಬೇಕಾಗತ್ತೆ. ಮತ್ತೆ ನಾವು ಕೊರಿಯರ್ ಮಾಡಿದ ತಕ್ಷಣ ನಿಮಗೆ ಟ್ರ್ಯಾಕಿಂಗ್ I D ಕೂಡ ಕಳಿಸ್ತೀವಿ. ಮತ್ತೆ ನಿಮ್ಗೆ ಏನಾದರೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.